ಐತಿಹಾಸಿಕ ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಬಸವನಗುಡಿಯಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಿದ್ದು ಹಳ್ಳಿ ಸೊಗಡಿನ ಕಡಲೆಕಾಯಿ ಪರಿಷೆಯನ್ನ ಜನರು ಎಂಜಾಯ್ ಮಾಡ್ತಿದ್ದಾರೆ. ಐನೂರು ವರ್ಷಗಳ ಇತಿಹಾಸವಿರುವ ಬಸವನಗುಡಿ ಕಡಲೆಕಾಯಿ ಪರಿಷೆ ಅಧಿಕೃತವಾಗಿ ಆರಂಭವಾಗಿ ಐದು ದಿನಗಳು ಕಳೆದಿವೆ. ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ಈ ಪರಿಷೆ ನಡೀತಾ ಇದ್ದು, ಈಗಾಗಲೇ ಆರು ಲಕ್ಷಕ್ಕೂ ಹೆಚ್ಚಿನ ಜನರು ಬಸವನಗುಡಿ ಕಡಲೆಕಾಯಿ ಪರಿಷೆಯಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ರಾಜ್ಯದ ಹಲವು ಜಿಲ್ಲೆಗಳು ಸೇರಿದಂತೆ ಹೊರ ರಾಜ್ಯದಿಂದ, ಅದರಲ್ಲೂ ತಮಿಳುನಾಡಿನಿಂದ ಹೆಚ್ಚಿನ ರೈತರು ಬಂದಿದ್ದಾರೆ. ಈ ಬಾರಿಯ ಪರಿಷೆಯಲ್ಲಿ ಕಡಲೆಕಾಯಿ ವ್ಯಾಪಾರಿಗಳಿಗೆ ಸುಂಕರಹಿತವಾಗಿ ಅಂಗಡಿ ಹಾಕಲು ಅವಕಾಶ ನೀಡಲಾಗಿದೆ. ಜೊತೆಗೆ ಪ್ಲಾಸ್ಟಿಕ್ ಮುಕ್ತ ಪರಿಷೆಗೆ ಒತ್ತು ನೀಡಲಾಗಿದೆ.
ನಾನು ಹೋದ ವರ್ಷ, ಅದಕ್ಕಿಂದಿನ ವರ್ಷ ಸುಂಕ ತಗೊಂಡಿದ್ದರು. ಆಗ ನಾನೇನು ಬಂದು ಪ್ರಾರಂಭದಲ್ಲಿ ನನಗೆ ಮಾಹಿತಿ ಇರಲಿಲ್ಲ. ಆಮೇಲೆ ನನಗೆ ಗೊತ್ತಾಯಿತು ಈ ರೀತಿ ಸುಂಕ ಹಾಕ್ತಾರೆ ಮತ್ತು ಅದು ಕಿರಿಕಿರಿ ಮಾಡ್ತಾರೆ ಬಂದಂಥ ಅಂಗಡಿಯವರಿಗೆ ಮತ್ತು ಕಡಲೆಕಾಯಿ ವ್ಯಾಪಾರಸ್ಥರಿಗೆ ಅಂತ. ಆಮೇಲೆ ನಾನೇನು ಮಾಡಿದೆ, ಹೋದ ವರ್ಷವೇ ಸುಂಕ ರದ್ದು ಮಾಡಿಬಿಟ್ಟೆ. ಅದನ್ನು ಈ ವರ್ಷ ಕೂಡ ಮುಂದುವರಿಸಿದ್ದೀವಿ. ಬಂದ ರೈತರಿಗೆ, ವ್ಯಾಪಾರಸ್ಥರಿಗೆ ಈ ಸುಂಕ ಇಲ್ಲಾಂದರೆ ಒಂದಷ್ಟು ಹಣ ಮಿಗುತ್ತಲ್ಲ. ನಾಲ್ಕು ಸಾವಿರ ಐದು ಸಾವಿರ ಅಂಗಡಿಗಳು ಬಂದಿದೆ. ಅದರಲ್ಲಿ ಕಡಲೆಕಾಯಿ ಇದೆ, ಮತ್ತು ಬೇರೆಯವರು ಕೂಡ ಪರಿಸೆ ಅಂದರೆ ಗೊತ್ತಲ್ಲ, ಬೇರೆಯವರು ಬರ್ತಾರೆ. ಹೋದ ವರ್ಷದಾಗೆ ಈ ವರ್ಷ ಕೂಡ ಪ್ಲಾಸ್ಟಿಕ್ ಬ್ಯಾನ್ ಮಾಡಿದ್ದೀವಿ. ಯಾರಾದರೂ ಅಂಗಡಿಯವರು ಪ್ಲಾಸ್ಟಿಕ್ ಉಪಯೋಗ ಉಪಯೋಗಿಸ್ತಾ ಇದ್ದರೆ ತಕ್ಷಣ ಅಂಗಡಿ ಮುಚ್ಚಿ ಅಂತ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ.
ಈ ಬಾರಿಯ ಬಸವನಗುಡಿ ಕಡಲೆಕಾಯಿ ಪರಿಷೆ ಐದು ದಿನಗಳ ಕಾಲ ನಡೀತಾ ಇರೋದ್ರಿಂದ ಸಾಕಷ್ಟು ಭದ್ರತೆ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಲೈಟಿಂಗ್ಸ್ ವ್ಯವಸ್ಥೆ ಜೊತೆಗೆ ಮೂಲಭೂತ ಸೌಕರ್ಯ ಸೇರಿದಂತೆ ಯಾವುದಕ್ಕೂ ಕೊರತೆ ಉಂಟಾಗದಂತೆ ಆಯೋಜನೆ ಮಾಡಲಾಗಿದೆ. Law and order, traffic police ಸೇರಿದಂತೆ ಎಂಟುನೂರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ.
ಮತ್ತು ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ಕೊಟ್ಟಿದ್ದೀವಿ. ಜನ ಜಾಸ್ತಿ ಬರ್ತಾ ಇದ್ದಾರೆ. ಮತ್ತು security, C C cameras, towers ಎಲ್ಲ ಹಾಕಿದ್ದಾರೆ. ಮತ್ತು ಪೊಲೀಸ್ ಇಲಾಖೆಯವರು ಕೂಡ ಅಷ್ಟೇ, ಸುಮಾರೊಂದು ಟ್ರಾಫಿಕ್ ಅವರು ಸೇರಿಸಿ ಒಂದು ಎಂಟುನೂರು ಜನಕ್ಕೆ ಹಾಕಿದ್ದಾರೆ. ಲೈಟಿಂಗ್ಸು ಅಷ್ಟೇ, ಆಮೇಲೆ ಫ್ಲವರ್ ಡೆಕೋರೇಷನ್ನು ಅಷ್ಟೇ, ಮತ್ತು ವಾಲಂಟಿಯರ್ಸು ಸಾಕಷ್ಟು ಸಂಖ್ಯೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
ಈ ಬಾರಿಯ ಕಡಲೆಕಾಯಿ ಪರಿಷೆಯ ಮತ್ತೊಂದು ವಿಶೇಷ ಏನಂದ್ರೆ ಲೈಟಿಂಗ್ಸ್. ಪ್ರತಿ ವರ್ಷ ಕಡಲೆಕಾಯಿ ಪರಿಷೆಯಲ್ಲಿ ದೇವಾಲಯಕ್ಕೆ ಮಾತ್ರ ಲೈಟಿಂಗ್ಸ್ ಹಾಕಲಾಗ್ತಾ ಇತ್ತು. ಆದರೆ ಈ ಬಾರಿ Bull Temple Road, Gandhi Bazaar, Sajjan Rao Circle ಸೇರಿದಂತೆ ಹಲವು ಕಡೆಗಳಲ್ಲಿ ದೀಪಾಲಂಕಾರ ಮಾಡಲಾಗಿದೆ. ಮೈಸೂರು ದಸರಾ ಮಾದರಿಯಲ್ಲಿ ಲೈಟಿಂಗ್ಸ್ ಮಾಡಿರೋದು ಬಸವನಗುಡಿ ಕಡಲೆಕಾಯಿ ಪರಿಷೆಯ ಮತ್ತೊಂದು ಹೈಲೈಟ್ಸ್.
ಮತ್ತು ಈ ಬಾರಿ ವಿಶೇಷ ಏನಂದರೆ, ಮೊದಲು ಸಾಂಕೇತಿಕವಾಗಿ ದೇವಸ್ಥಾನದಲ್ಲಿ ಮಾತ್ರ ದೀಪಾಲಂಕಾರ ಇರ್ತಿತ್ತು. ಈ ಸಲ ಎನ್ ಆರ್ ರಸ್ತೆ, ಡಿ ವಿ ಗುಂಡಪ್ಪ ರಸ್ತೆ, ಮತ್ತು Bull Temple Road, K R Road, N R Gandhi Bazaar, Sajjan Rao Circle, ಇದೆಲ್ಲ ಕೂಡ ಲೈಟಿಂಗ್ಸು ಈ ಸಲ ಹಾಕಿದ್ದಾರೆ ಮೊದಲು. ಆಮೇಲೆ ಹೂವು ಈ ಸಲ ದೇವಸ್ಥಾನ ಮತ್ತು ದೇವಸ್ಥಾನದ ಆವರಣದಲ್ಲಿ ವಿಶೇಷವಾಗಿ ಹೂವಿನ ಅಲಂಕಾರ ಮಾಡಿದೆ.
ಬಸವನಗುಡಿ ಕಡಲೆಕಾಯಿ ಪರಿಷೆ ಅಧಿಕೃತವಾಗಿ ಆರಂಭವಾಗುವ ಮುನ್ನವೇ ಅಂಗಡಿಗಳನ್ನು ಹಾಕಲಾಗಿತ್ತು. ಬರುವ ಭಾನುವಾರದವರೆಗೂ ಪರಿಷೆಯ ಗಮ್ಮತ್ತು ಮುಂದುವರಿಯುವ ಸಾಧ್ಯತೆ ಇದೆ. ಕಳೆದ ಬಾರಿ ನಾಲ್ಕು ಲಕ್ಷ ಜನರು ಬಂದಿದ್ರು. ಈ ವರ್ಷ ಈಗಾಗಲೇ ಆರು ಲಕ್ಷ ಜನರು ಕಡಲೆಕಾಯಿ ಪರಿಷೆಯಲ್ಲಿ ಭಾಗಿಯಾಗಿದ್ದಾರೆ. ಪರಿಷೆ ಮುಗಿಯೋದ್ರೊಳಗೆ ಹತ್ತು ಲಕ್ಷ ಜನರು ಸೇರುವ ನಿರೀಕ್ಷೆ ಇದೆ.
ಮತ್ತು ಈಗಾಗಲೇ ನಿನ್ನೆ ಪೊಲೀಸ್ನವರು ನಿನ್ನೆ ಹೋದಂಥ ಸಂದರ್ಭದಲ್ಲಿ ಸುಮಾರು ಆರು ಲಕ್ಷಕ್ಕಿಂತಲೂ ಹೆಚ್ಚು ಜನ ವೀಕ್ಷಣೆ ಮಾಡಿದ್ದಾರೆ, ಬಂದು ಪರಿಷೆಯಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಅದೇ ರೀತಿ ದೇವಸ್ಥಾನಕ್ಕೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಕೂಡ ಬರ್ತಾಯಿದ್ದಾರೆ. ಏಳು ಅಂತ ಹಾಕಿದ್ವಲ್ಲ, ಹದಿಮೂ ಹದಿಮೂರು ಹದಿನಾಲ್ಕಕ್ಕೆ ಸ್ಟಾರ್ಟ್ ಆಯಿತು, ಹದಿನೈದು ಹದಿನಾರಕ್ಕೆ ಫುಲ್ ಫ್ಲೆಡ್ಜಾಗಿ ಬಂದುಬಿಟ್ಟಿದ್ರು. ಎಲ್ಲ ಒಂದು ಏಳೆಂಟು ದಿನ ಟೋಟಲಾಗಿರುತ್ತೆ. ಇನ್ನೂ ಎರಡು ದಿನ ಶನಿವಾರ ಭಾನುವಾರ ಸೇರಿಸಿದ್ರೆ ಹತ್ತು ಲಕ್ಷ ಮೇಲಾಗ್ತಾರೆ ಅಂತ ನನ್ನ ಅಂದಾಜು.
ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಕೆಲಸದಲ್ಲಿ ಸದಾಕಾಲ ಬ್ಯುಸಿ ಇರುವ ಜನರು ಹಳ್ಳಿ ಸೊಗಡನ್ನ ಸವಿಬೇಕು ಅಂತ ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಬಂದು ಎಂಜಾಯ್ ಮಾಡ್ತಿದ್ದಾರೆ. ಈ ವೀಕೆಂಡ್ ತನಕ ಪರಿಷೆ ಇರೋದ್ರಿಂದ ನೀವು ಕೂಡ ಒಮ್ಮೆ ಹೋಗಿ ಬಂದ್ಬಿಡಿ.